ಅವನ ದನಿಗೆ ಮಹೇಂದ್ರ ಅವರು ಅವನ ಬಳಿ ಬಂದು ನಿಂತಿದ್ದರು. ಗೌತಮ್, ಮನೆಗೆ ಯಾರ್ಯಾರೋ ಬರ್ತಾರೆ, ಹಾಗೆ ವಿಚಾರಿಸಿ ಕಳಿಸ್ಬೇಕು ತಾನೆ. ಹೊರಗಿನ ವಿಷಯ ಏನೇ ಇದ್ರೂ ಆಫೀಸ್ನಲ್ಲಿ ಬಂದು ನೋಡಲು ಹೇಳಿ ಕಳಿಸು. ನೋಟ ಪೂರ್ತಿ ಬೇರೆ ಕಡೆ ತಿರುಗಿಸಿ ಹೇಳಿದ್ದ. ಮೂಡುತ್ತಿದ್ದ ಆಕ್ರೋಶದ ಜೊತೆಗೆ ವಿಚಿತ್ರ ಮನಸ್ಥಿತಿ. ತನ್ನನ್ನು ತಾನು ಸಂಭಾಳಿಸಲು ಶತ ಪ್ರಯತ್ನ ಮಾಡುತ್ತಾ ದೃಢವಾಗಿ ನಿಂತ. ಇಂದ್ರಾಣಿ ಅವರ ಸ್ಥಿತಿ ಅವನಿಗಿಂತ ವಿಭಿನ್ನವಾಗೇನೂ ಇರಲಿಲ್ಲ. 4 ವರ್ಷಗಳ ಹಿಂದೆಯೇ ಮಾಡಿದ ತೀರ್ಮಾನ. ಇಂದು ಏನಾದರೂ ಆಗಲಿ ಎದುರಿಸಿ ತೀರುವ ನಿರ್ಧಾರ ಮಾಡಿ ಬಂದಿದ್ದರು. ತನಗಿಂತಹದೇ ಸ್ವಾಗತ ಸಿಗುತ್ತದೆ ಎಂದು ತಿಳಿದಿದ್ದರಿಂದ ಏನೂ ಅತಿಶಯ ಎನ್ನಿಸಲಿಲ್ಲ. ಅವನ ಎಲ್ಲ ಮಾತುಗಳಿಗೂ ತಲೆಬಾಗಲು ಸಿದ್ಧವಾಗಿ ಬಂದಿದ್ದರು. ತಪ್ಪು ತನ್ನದೇ ಎಂದು ತಿಳಿದಿದ್ದರಿಂದ ಅವನ ತಿರಸ್ಕಾರ ಕೂಡ ಗೌರವಾರ್ಹವೇ ಅವರಿಗೆ. ಮನದೊಡಲಿನಿಂದ ಮೂಡಿಬಂದ ಕಠಿಣ ಮಾತುಗಳನ್ನು ಹೇಳುವ ಸಲುವಾಗಿ ಅವರತ್ತ ನೋಡಿದ. ಮಾತುಗಳು ಗಂಟಲಿನಲ್ಲಿ ಉಳಿದಿದ್ದವು. ಸಂಸ್ಕಾರ ಆ ಮಾತುಗಳನ್ನು ಹೊರಹಾಕಲು ಬಿಡಲಿಲ್ಲ. ಮಹೇಂದ್ರ ಅವರತ್ತ ನೋಡಿದವನು, ಯಾವುದೋ ಸಂಘ ಸಂಸ್ಥೆಯವರು ಇರಬೇಕು, ಸಹಾಯ ಕೇಳಲು ಮನೆ ಬಾಗಿಲಿನವರೆಗೂ ಬಂದಿದ್ದಾರೆ. ಏನೋ ಬೇಕೋ ಕೊಟ್ಟು ಕಳುಹಿಸಿ. ಒಬ್ಬರಿಗೆ ಕೈ ನೀಡಿ ಕೊಡೋ ಶಕ್ತಿ ಸಂಪಾದಿಸಿಕೊಂಡಿದ್ದೇನೆ, ಯಾರ ಹಂಗೂ ಇಲ್ಲದೆ. ಅವನು ಮನದಲ್ಲಿ ಬೇರೆಯದೇ ಉದ್ದೇಶ ಇಟ್ಟುಕೊಂಡು ಹೇಳಿ ನಡೆದಿದ್ದ. ಹೊರಟವನ ಇಂದ್ರಾಣಿ ದನಿ ತಡೆದು ನಿಲ್ಲಿಸಿತು. ಈ ಮನೆ ಬಾಗಿಲಿಗೆ ಬಂದಿದ್ದೀನಿ, ನಿನಗೆ ಕೊಡುವ ಮನಸ್ಸಿದ್ದರೆ ಕೇಳುತ್ತೇನೆ. ಕೇಳುವ ಅರ್ಹತೆ ನನಗಿದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ನಾನು ಮಾಡಿದ ತಪ್ಪನ್ನು ನೀನು ಮಾಡುವುದಿಲ್ಲ ಎಂದುಕೊಂಡು ಕೇಳುತ್ತಿದ್ದೇನೆ. ನನಗೆ ನನ್ನ ಮಗ ಬೇಕು. ಅವನ ನೆರಳಿನಲ್ಲಿ ಮುಂದಿನ ಬದುಕು ಕಳೆಯಲು ತೀರ್ಮಾನಿಸಿದ್ದೇನೆ. ನಿನ್ನ ಮುಂದೆ ಸೆರೆಗೊಡ್ಡಿ ಬೇಡುತ್ತಿದ್ದೇನೆ. ಅಂದು ನಾನು ನಿನಗೇನೂ ಕೊಡಲಿಲ್ಲವೋ, ಇಂದು ನೀನು ನನಗೆ ಅದನ್ನು ಕೊಡದೇ ಇರುವಷ್ಟು ಕಲ್ಲು ಮನಸ್ಸು ಬೇಡ. ನೀನು ಹಾಗೆ ಮಾಡಿದರೆ ನನಗೂ ನಿನಗೂ ಏನು ವ್ಯತ್ಯಾಸ ಇರುತ್ತದೆ? ಕೊನೆಗೂ ನೀನು ಇಂದ್ರಾಣಿಯ ಮಗನಾಗಿಯೇ ಉಳಿದು ಬಿಡುತ್ತೀಯ. ಹಾಗಾಗುವುದು ಬೇಡ. ನೀನು ಪ್ರಸಾದ್ ವರ್ಮನ ಮಗನಾಗಿಯೇ ಉಳಿದುಕೋ. ಪ್ರಸಾದ್ ಎಂದು ನಾನು ಕೇಳಿದ್ದು ಇಲ್ಲ ಎನ್ನಲಿಲ್ಲ. ನಾನು ಅವರನ್ನು ಕೊನೆಯದಾಗಿ ಕೇಳಿದ ಸ್ವಾತಂತ್ರ್ಯ ಅದನ್ನು ಕೂಡ ಕೊಟ್ಟು ಬಿಟ್ಟರು. ಅದರಿಂದ ತುಂಬ ಪಡೆದುಕೊಂಡೆ. ಆದರೆ ಬೆಲೆ ಕಟ್ಟಲು ಸಾಧ್ಯವಿಲ್ಲದನ್ನು ಕಳೆದುಕೊಂಡಿದ್ದೇನೆ. ಬದುಕಲ್ಲಿ ನಾನು ಗೆಲ್ಲಲಿಲ್ಲ, ಸೋತಿದ್ದೇನೆ ಎಂದು ತಿಳಿದದ್ದು ತುಂಬ ತಡವಾಗಿ. ಬದುಕಿನಲ್ಲಿ ಸೋತು ಶರಣಾಗಿ ನಿನ್ನ ಆಶ್ರಯ ಬಯಸಿ ಬಂದಿದ್ದೇನೆ. ಆಸ್ತಿ, ಅಂತಸ್ತು, ಕೀರ್ತಿ, ಗೌರವ ಎಲ್ಲ ಇರ್ಬೋದು, ಆದರೆ ನಿನ್ನ ಮುಂದೆ ನಿರರ್ಥಕ ಎನ್ನಿಸುತ್ತಿದೆ. ಪ್ರಸಾದ್ ಜೀವನದಲ್ಲಿ ಸೋತ ಹೋದ ವ್ಯಕ್ತಿ ಎಂದುಕೊಳ್ಳುತ್ತಿದ್ದೆ. ಆದರೆ ನಿಜ ಏನು ಅಂದರೆ ಅವರು ಎಂದೂ ಗೆದ್ದಿದ್ರು. ಹೆಣ್ಣಾಗಿ ತಾಯಿಯಾಗಿ ನನ್ನ ಸೋಲನ್ನು ನಾನು ಗುರುತಿಸದಾಗಿದ್ದೆ. ಗತ ನೆನಪಾಗಿ ಕಣ್ಣುಗಳು ತುಂಬಿ ಕೊರಳಕಂಠ ಬಿಗಿದಿತ್ತು.
ಮಹೇಂದ್ರ ಅವರು ಸಮಾಜದಲ್ಲಿ ಇಂದ್ರಾಣಿಯ ಸ್ಥಾನಮಾನ ತಿಳಿದಿದ್ದರಿಂದ ಮಗನ ಪ್ರೀತಿಗಾಗಿ ಎಷ್ಟು ಕುಗ್ಗಿ ಹೋಗಿದ್ದಾಳೆ ಅರ್ಥ ಮಾಡಿಕೊಂಡಿದ್ದು ತುಂಬ ತಡವಾಗಿಯೇ. ಗೌತಮ್ ನಿರ್ಧಾರವನ್ನು ಮೀರಿ ಅವನಿಗೆ ವಿರೋಧವಾಗಿ ಇವಳನ್ನು ಹೇಗೆ ಉಳಿಸಿಕೊಳ್ಳುವುದು ಯೋಚಿಸುತ್ತಾ ನಿಂತರು. ವಿಗ್ರಹದಂತೆ ನಿಂತ ಮಗನನ್ನು ನೋಡಿ, ಆಗ ನಾನು ತಾಯಿಯಾಗಿ ನಿನಗೆ ನನ್ನ ಮಡಿಲ ಆಸರೆ ನೀಡಲಿಲ್ಲ, ಈಗ ಮಗನ ಆಸರೆ ಬಯಸಿ ಬಂದಿದ್ದೀನಿ. ನಾನು ಮಾಡಿದ ತಪ್ಪು ನೀನು ಮಾಡುವುದಿಲ್ಲ ಎನ್ನುವ ನಂಬಿಕೆಯೊಂದಿಗೆ ಹೇಳಿ ಅವನ ನಿರ್ಧಾರಕ್ಕೆ ಕಾದು ನಿಂತರು. ಇಂದ್ರಾಣಿಯ ಮಾತುಗಳು ಅವನ ಮನಕ್ಕೆ ನಾಟಿದ್ದವು. ಆದರೂ ಕರಗಲಾರ. ಹೇಳಿದ ಎರಡು ಮುಖ್ಯ ವಿಷಯಗಳು ಅವನ ಮನದಲ್ಲಿ ಕೋಲಾಹಲವೆಬ್ಬಿಸಿದವು. ಈ ದಿನ ತಂದೆ ಇದ್ದಿದ್ರೆ ಈ ಕ್ಷಣವೇ ಸಂತೋಷದಿಂದ ಒಪ್ಪಿಕೊಳ್ಳುತ್ತಿದ್ದರು. ಅವರ ಪ್ರೀತಿಯ ಆಳ ತಿಳಿದಿದ್ದ. ಹಾಗೆ ಕೊನೆಯಲ್ಲಿ ಹೇಳಿದ ಸಾಲುಗಳು ನೆನಪಾಗಿತ್ತು. ಪ್ರಸಾದ್ನ ಮಗನಾಗಿ ಉಳಿಯುವ ನಿರ್ಧಾರ ಮಾಡಿದವನು ಕಾರಿನ ಕೀ ಹಿಡಿದು ತನ್ನ ತಾತನಿಗೆ ಹೋಗಿ ಬರುವುದಾಗಿ ತಿಳಿಸಿ ಹೊರ ನಡೆದಿದ್ದ. ಮಹೇಂದ್ರ ಅವರ ಕಡೆ ನೋಡಿದ ಇಂದ್ರಾಣಿ, ಅವನು ಏನೂ ಹೇಳದೆ ಹೊರಟು ಹೋದ ಎಂದಾಗ ನಗು ಬೀರಿದವರು, ನೀನು ಇಲ್ಲಿ ಇರ್ಬೋದು, ಅವನಿಗೆ ಒಪ್ಪಿಗೆ ಇಲ್ಲದಿದ್ದರೆ ಅವರನ್ನು ಹೊರಗೆ ಕಳಿಸಿ ಬಾಗಿಲಾಕಿ ಎಂದು ಹೇಳಿ ಹೋಗುತ್ತಿದ್ದ. ಹಾಗೆ ಹೋಗಿದ್ದಾನೆ ಎಂದರೆ ಅರ್ಥ ಮಾಡಿಕೊ. ಹಾಗೆ ನೀನು ಸರಿಯಾದ ಪಾಯಿಂಟ್ಗಳನ್ನು ಹೇಳಿದೆ. ನೀನು ಮಾಡಿದ ತಪ್ಪು ಅವನು ಮಾಡಬಾರ್ದು ಎಂದು ನಿರ್ಧರಿಸಿರುವಂತಿದೆ. ಕಾಲ ಎಲ್ಲವನ್ನು ಮರೆಸುತ್ತದೆ. ಚಿಕ್ಕ ವಯಸ್ಸಿನಿಂದ ನಿನ್ನನ್ನು ನಿಂದಿಸುತ್ತಾ ಅವನ ಬಗ್ಗೆ ಕೀಳಾಗಿ ಹೇಳುತ್ತಿದ್ದ ಮಾತುಗಳನ್ನು ಕೇಳುತ್ತಾ ಬೆಳೆದಿದ್ದಾನೆ. ಬದಲಾಗಲು ಸ್ವಲ್ಪ ಸಮಯ ಬೇಕು. ನೀನು ಪ್ರಸಾದ್ ರೂಮಿನಲ್ಲಿ ಉಳಿದರೆ ಅವನಿಗೆ ಕೋಪ ಬರ್ಬೋದು. ಅವನು ಆಗಾಗ ಅವನ ತಂದೆಯ ರೂಮಿನಲ್ಲಿ ಸಮಯ ಕಳೆಯುವ ಅಭ್ಯಾಸ ಇಟ್ಟುಕೊಂಡಿದ್ದಾನೆ. ಗೆಸ್ಟ್ ರೂಮಿನಲ್ಲಿ ಉಳಿದುಕೋ ಎನ್ನುತ್ತಾ ಆ ಕಡೆ ಇದ್ದ ರೂಮಿನತ್ತ ಕೈ ತೋರಿದಾಗ ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದ ಚಿನ್ನಯ್ಯ ಓಡಿ ಬಂದು ಹೊಸ ಯಜಮಾನಿಯ ಬ್ಯಾಗ್ಗಳನ್ನು ಹಿಡಿದು ನಡೆದಿದ್ದ. ಶಾಸ್ತ್ರಕ್ಕೆ ಆಫೀಸ್ನಲ್ಲಿ ಕುಳಿತಿದ್ದರೂ ಗೌತಮ್ ಇದ್ದ ಕೆಲಸಗಳತ್ತ ತಿರುಗಿಯೂ ನೋಡಲಿಲ್ಲ. ಇಂದ್ರಾಣಿಯನ್ನು ನೋಡಿದ ಮೊದಲ ಕ್ಷಣ ನೆನಪಾಗಿತ್ತು. ಬುದ್ಧಿ ತಿಳಿಯುವವರೆಗೂ ತಾಯಿಯ ಪ್ರೀತಿಗಾಗಿ, ಒಂದು ಅಪ್ಪುಗೆಗಾಗಿ, ಸಂತೈಸಿಕೊಳ್ಳುವ ಮಡಿಲಿಗಾಗಿ ಕಾತರಿಸಿ ಕಾದಿದ್ದು ನೆನಪಾಗಿತ್ತು. ತನ್ನ ಓರಗೆಯವರ ತಾಯಿಯರನ್ನು ಅವರು ತಮ್ಮ ಮಕ್ಕಳ ಮೇಲೆ ಕಣ್ಣಿನಲ್ಲಿ ಸುರಿಸುತ್ತಿದ್ದ ವಾತ್ಸಲ್ಯವನ್ನು ಅವನ ಮನ ಗುರುತಿಸಿದ್ದು. ತನಗಾಗಿ ಅಂತ ಒಂದು ಜೀವದ ನಿರೀಕ್ಷೆ ಇಟ್ಟುಕೊಂಡಿದ್ದ. ತಿಳುವಳಿಕೆ ಮೂಡುತ್ತಲೇ ಅದು ದ್ವೇಷ ತಿರಸ್ಕಾರವಾಗಿ ಬದಲಾಗಿತ್ತು. ಸಂಜೆಯವರೆಗೂ ಕೆಲಸದವರ ಮೇಲೆ ಕೂಗಾಡುತ್ತಲೇ ಸಮಯ ಕಳೆದಿದ್ದ. ಸಮಯ 5 ದಾಟಿದ್ದರೂ ಮನೆಗೆ ಹೋಗುವ ಮನಸ್ಸು ಬರಲಿಲ್ಲ. ಮತ್ತಷ್ಟು ಸಮಯ ಹಾಗೇ ಕಳೆದಾಗ ಯಾರಿಗೂ ಹೆದರಿ ನನ್ನ ಮನೆಗೆ ನಾನು ಹೋಗದೆ ಉಳಿಯುವುದೇ ಎನಿಸಿದಾಗ ತನ್ನ ಆಫೀಸ್ ರೂಮಿನಿಂದ ಹೊರಗೆ ಬಂದಿದ್ದ.
ಆದರೆ ನೇರ ಮನೆಗೆ ಹೋಗದೆ ಪಾವನಿಯನ್ನು ಪ್ರಕೃತಿಯನ್ನು ನೋಡೋಣ ಎನಿಸಿ ರಸ್ತೆ ಬದಲಾಯಿಸಿದ. ಟ್ರಾಫಿಕ್ನಲ್ಲಿ ನಿಲ್ಲಿಸಿದ ಕಾರುಗಳ ನಡು ನಡುವೆ ಚಿಕ್ಕ ಹುಡುಗನೊಬ್ಬ ನುಸುಳಿ ಹೂವನ್ನು ಕೊಂಡುಕೊಳ್ಳುವಂತೆ ಹೇಳುತ್ತಾ ವ್ಯಾಪಾರ ಮಾಡುತ್ತಿದ್ದವ ನನ್ನ ನೋಡಿ ಇದು ಕೆಲಸ ಮಾಡುವ ವಯಸ್ಸಾ ಎಂದು ಯೋಚಿಸುತ್ತಿದ್ದಂತೆ ಅದೇ ಹುಡುಗ ಅವನ ಬಳಿ ಬಂದವನು, ಸರ್ ಹೂ ಕೊಂಡುಕೊಳ್ಳಿ ಎಂದಿದ್ದ. ಪಾವನಿಯ ಉದ್ದ ಜಡೆ ನೆನಪಾಗುತ್ತಲೇ ಹಾಗೆ ಆ ಹುಡುಗನ ಮಾಸಲು ಬಟ್ಟೆ, ಚಿಕ್ಕ ವಯಸ್ಸಿನಲ್ಲೇ ದುಡಿಯುತ್ತಿರುವ ರೀತಿ ನೆನಪಾಗಿ ಹೂವನ್ನು ಕೊಂಡುಕೊಂಡವನು ಚಿಲ್ಲರೆಯನ್ನು ಪಡೆದೇ ನೀನೇ ಇಟ್ಟುಕೋ ಎಂದಿದ್ದ. ಹಾಗೆ ಇಟ್ಟುಕೊಳ್ಳುವುದಿಲ್ಲ ಸರ್, ಉಳಿದ ಹಣಕ್ಕೂ ಹೂವನ್ನು ಕೊಟ್ಟು ಬಿಡುತ್ತೇನೆ ಎಂದವನು ಮತ್ತೊಂದು ಎಲೆಯಲ್ಲಿ ಒಂದಿಷ್ಟು ಹೂವು ಅಳತೆ ಮಾಡಿ ಸುತ್ತಿಕೊಟ್ಟಿದ್ದ. ಗೌತಮ್ಗೆ ಅವನ ಕಣ್ಣಿನಲ್ಲಿದ್ದ ಸ್ವಾಭಿಮಾನ ಹೆಚ್ಚು ಇಷ್ಟವಾಗಿತ್ತು. ಇನ್ನು ಸಿಗ್ನಲ್ ಕ್ಲಿಯರ್ ಆಗದ ಕಾರಣ ಬೇಡ ಎನಿಸಿದರೂ ವಿಚಾರಿಸಿದ್ದ. ಶಾಲೆಗೆ ಹೋಗುವುದಿಲ್ಲವೇ ಎಂದು ಕೇಳಿದ ಹುಡುಗ. ಹೋಗ್ತೇನೆ ಸರ್, 4ರವರೆಗೆ ಶಾಲೆ. ಮನೆಗೆ ಬಂದು ಅಮ್ಮ ಹೂ ಕಟ್ಟಿ ಇಟ್ಟಿರುತ್ತಾರೆ. ಈ ಸಮಯದಲ್ಲಿ ಮಾರಾಟ ಮಾಡಿಕೊಂಡು ಹೋಗುತ್ತೇನೆ ಎಂದವನ ಮುಖದಲ್ಲಿ ಒಂದು ಸಂತೋಷದ ಛಾಯೆ ಮೂಡಿತು. ಅವನ ವಯಸ್ಸಿನಲ್ಲಿ ನನ್ನ ಮುಖದಲ್ಲಿ ನಗು ಇರಲಿಲ್ಲ ಅನ್ನಿಸುತ್ತದೆ ಎಂದುಕೊಂಡವನು ಸಿಗ್ನಲ್ ಕ್ಲಿಯರ್ ಆಗಿದ್ದ ಕಾರಣ ಕಾರಿಗೆ ಚಾಲನೆ ನೀಡಿದ. ಕಾರಿನ ಸದ್ದಿಗೆ ಪ್ರಕೃತಿಯ ಜೊತೆಗೆ ಪಾವನಿ ಕೂಡ ಹೊರಗೆ ಬಂದು ನಿಂತಾಗ ತನಗಾಗಿ ಕಾಯ್ತಿದ್ದಾರೋ ಏನೋ ಎನ್ನುವ ಅನಿಸಿಕೆ ಮುದ ನೀಡಿತು. ಕೈಗೆ ತಾಗಿದ ಒಂದು ಹೂವಿನ ಪೊಟ್ಟಣ ಹಿಡಿದು ಇಳಿದಿದ್ದ. ಹೂವನ್ನು ತನ್ನ ಕೈಗೆ ತೆಗೆದುಕೊಂಡವಳು, ಅಣ್ಣ ನಾನೇ ನಿಮಗೆ ಫೋನ್ ಮಾಡೋಣ ಎಂದುಕೊಂಡೆ, ನೀವು ಈ ಕಡೆ ಬರಲೇ ಇಲ್ಲ. ಪ್ರಕೃತಿ ಆಗಾಗ ಮಾಮ ಮನೆ ಎನ್ನುತ್ತಿರುತ್ತಾಳೆ ಎಂದಿದ್ದಳು. ಗೌತಮ್, ಅದಕ್ಕೇನು, ಸಂಜೆ ಸಮಯ ಮನೆಯ ಬಳಿ ಬಂದು ಹೋಗ್ಬೋದು. ಫೋನ್ ಮಾಡಿದರೆ ಕಾರ್ ಕಳಿಸ್ತಿದ್ದೆ, ಒಂದಿಷ್ಟು ಕೆಲಸಗಳ ಒತ್ತಡ ಎಂದವನಿಗೆ ಇಂದ್ರಾಣಿ ನೆನಪಾಗಿದ್ದು ಮನೆಯಲ್ಲೇ ಇರುವರೇ ಎನಿಸಿತು. ಆಯಾಸಗೊಂಡಂತೆ ಕಾಣುತ್ತಿದ್ದವನ ನೋಡಿ ನೇರ ಊಟಕ್ಕೆ ಬರುವಂತೆ ಕರೆದಳು. ಮಾಡಿದ ಅಡುಗೆಯನ್ನು ಬಿಸಿಗೆ ಇಟ್ಟಿದ್ದಳು. ಬಂದ ರಮೇಶ ಗೆಳೆಯನನ್ನು ವಿಚಾರಿಸಿಕೊಂಡಿದ್ದ. ಗೆಳೆಯನ ಜೊತೆ ಮಾತನಾಡುತ್ತಾ ಊಟ ಮುಗಿಸಿದ್ದ. ವಾತಾವರಣದಲ್ಲಿ ಸಂತೃಪ್ತಿ ಇದೆ ಎನಿಸಿತು. ಸರಿಯುತ್ತಿದ್ದ ಸಮಯ ಗಮನಿಸಿದವನು ಎಷ್ಟೊತ್ತಾದರೂ ತನ್ನ ಮನೆಗೆ ಹೋಗಲೇಬೇಕು ಎನಿಸಿ ಅವರಿಗೆ ಹೋಗಿ ಬರುವುದಾಗಿ ತಿಳಿಸಿ ಎದ್ದು ನಿಂತಿದ್ದ. ಇಂದ್ರಾಣಿ ಗೆಸ್ಟ್ ರೂಮ್ನಲ್ಲಿ ತಾನು ತಂದಿದ್ದ ಮುಖ್ಯ ವಸ್ತುಗಳನ್ನು ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಎಲ್ಲವನ್ನೂ ಇಟ್ಟು ಕಬೋರ್ಡ್ನಲ್ಲಿ ತಮ್ಮ ಬಟ್ಟೆಗಳನ್ನು ಜೋಡಿಸಿಕೊಂಡಿದ್ದರು. ಊಟ ಮಾಡುವ ಮನಸ್ಸಿಲ್ಲದಿದ್ದರೂ ಮಹೇಂದ್ರರ ಬಲವಂತಕ್ಕೆ ಸೇರಿದಷ್ಟು ತಿಂದಿದ್ದರು. ಮಗನ ಕಣ್ಣಿನಲ್ಲಿನ ತಿರಸ್ಕಾರ ನೆನಪಾಗಿತ್ತು. ಜೊತೆಗೆ ತಾನು ತೊರೆದು ಹೋದ ಕ್ಷಣ ಕೂಡ ನೆನಪಾಗಿ ತಿರಸ್ಕಾರವಾದರೂ ಸರಿ ಅದನ್ನು ಒಪ್ಪಿಕೊಂಡು ಜೊತೆಯಲ್ಲೇ ಇರುತ್ತೇನೆ ಅನ್ನುವ ನಿರ್ಧಾರಕ್ಕೆ ಬಂದಿದ್ದರು. ಸಂಜೆ 6ರ ಸಮಯಕ್ಕೆ ದೀಪಾಂಜಲಿಗೆ ಬಂದ ಚಂದನ ಮಹೇಂದ್ರ ಅವರ ಜೊತೆ ಮಾತನಾಡುತ್ತಾ ಕುಳಿತಿದ್ದ ಇಂದ್ರಾಣಿ ಅವರನ್ನು ನೋಡಿ ಹಾಗೆಯೇ ನಿಂತಳು.
ಅವಳನ್ನು ಗಮನಿಸಿ ಹತ್ತಿರ ಕರೆದವರು ಇಂದ್ರಾಣಿಯನ್ನು ಪರಿಚಯಿಸಿಕೊಟ್ಟಿದ್ದರು. ಪರಿಚಯದ ನಗು ಬೀರಿದವಳ ಕೈ ಹಿಡಿದು ಪಕ್ಕವೇ ಕೂರಿಸಿಕೊಂಡವರು, ತುಂಬಾ ಮುದ್ದಾಗಿದ್ಯಾ, ಏನು ನಿನ್ನ ಹೆಸರು ಎಂದಿದ್ದರು. ಚಂದನ ಹೇಳಿದವಳು, ನೀವು ತುಂಬಾ ಚೆನ್ನಾಗಿದ್ದೀರಾ, ನೋಡ್ತಾ ಇದ್ರೆ ನೋಡ್ತಾ ಇರಬೇಕು ಎನಿಸ್ತಿದೆ ಎಂದಿದ್ದಳು. ತನ್ನ ಅಂದದ ಕಡೆ ಎಂದೂ ಗಮನ ಕೊಡದ ಇಂದ್ರಾಣಿ ಅವರು ಅವಳ ಮಾತಿಗೆ ನಗು ಬೀರಿದರು. ಮಹೇಂದ್ರ ಅವರು, ಈ ಹುಡುಗಿಯನ್ನು ಕಂಡ್ರೆ ನಿನ್ನ ಮಗನಿಗೆ ಆಗುವುದಿಲ್ಲ, ನನಗಾಗಿ ಬರುತ್ತಾಳೆ, ನಾನಿಲ್ಲದೆ ಇದ್ದಾಗ ಬೈದು ಕಳಿಸಿಬಿಡುತ್ತಾನೆ ಎಂದವಳ ವಿಷಯವಾಗಿ ತನಗೂ ಗೌತಮ್ಗೂ ನಡೆದಿದ್ದ ಮಾತುಕತೆಯನ್ನು ತಿಳಿಸಿದರು. ಇಂದ್ರಾಣಿ, ಇಷ್ಟು ಮುದ್ದಾದ ಹುಡುಗಿಯನ್ನು ಬೈಯಲು ಅವನಿಗೆ ಮನಸ್ಸಾದರೂ ಹೇಗೆ ಬರುತ್ತದೆ ಎಂದುಕೊಂಡರು. ಮಹೇಂದ್ರ ಅವರು, ಇಬ್ಬರು ಮಾತನಾಡುತ್ತಾ ಇರಿ, ಬರುತ್ತೇನೆ ಎಂದು ಹೇಳಿ ಖಾಲಿಯಾಗಿದ್ದ ತಮ್ಮ ಮಾತ್ರೆಗಳ ನೆನಪಾಗಿ ಅದರ ಸ್ಲಿಪ್ ತರಲು ರೂಮಿನ ಕಡೆ ನಡೆದರು. ಇಂದ್ರಾಣಿ ಅವಳ ಎಜುಕೇಷನ್ ಬಗ್ಗೆ ವಿಚಾರಿಸುತ್ತಿದ್ದಂತೆ ನಾನ್ಸೆನ್ಸ್ ಜೋರಾಗಿ ಕಿರುಚಿದಂತೆ ಬಂದ ದನಿಗೆ ಇಬ್ಬರು ಬಾಗಿಲಿನತ್ತ ನೋಡಿ ಎದ್ದು ನಿಂತಿದ್ದರು. ಮನೆಯೊಳಗೆ ಬಂದಿದ್ದ ಗೌತಮ್ ಚಂದನಳನ್ನು ಆಕೆಯ ಬಳಿ ನೋಡಿ ಸಹಿಸದಾಗಿದ್ದ. ದಾರಿಯಲ್ಲಿ ಓಡಾಡುವವರೆಲ್ಲ ಮನೆಯೊಳಗೆ ಬರುವ ಹಾಗಾಯಿತು. ಜೋರಾಗಿ ಹೇಳುತ್ತಲೇ ಬಳಿ ಬಂದವನು, ಹೇ, ಈಗ ನಿನ್ನನ್ನು ಯಾರು ಬರುವುದಕ್ಕೆ ಹೇಳಿದ್ದು ಹೇಳುತ್ತಲೇ ಅವಳ ತೋಳಿಡಿದು ದರದರನೆ ಅವಳನ್ನು ತನ್ನ ಹೆಜ್ಜೆಗಳ ಸರಿಸಮಕ್ಕೆ ಎಳೆದುಕೊಂಡು ನಡೆದಿದ್ದ. ರೂಮಿಗೆ ಬರುತ್ತಲೇ ಕೈ ಬಿಟ್ಟಿದ್ದ. ಚಂದನ ಕಣ್ರೆಪ್ಪೆಗಳು ಪಟಪಟನೆ ಬಡಿಯುತ್ತಾ ಅರ್ಥವಾಗದೆ ನೋಟ ಬೀರಿದ್ದಳು. ಯಾಕೆ ಹೀಗೆ ಹೇಳಿದ್ರು, ನಾನು ದಿನಾ ಬರ್ತೀನಲ್ಲ ಎಂದು ಯೋಚಿಸ್ತಾ ಮತ್ತೆ ಅವನ ಮಾತಿನತ್ತ ಲಕ್ಷ್ಯ ಕೊಡದೆ ಕೆಂಪಾಗಿದ್ದ ಕೈ ನೋಡುತ್ತಾ ನಿಂತಳು. ಅವನ ಬೆರಳುಗಳು ಅಚ್ಚೊತ್ತಿದಂತೆ ಮೂಡಿದ್ದವು. ಅವಳ ನೋಟ ಇದ್ದ ಕಡೆ ನೋಡಿದವನು ಕೋಪಕ್ಕೆ ಚೂರು ಕಾಳಜಿ ಬೆರೆಸಿ ನೋವಾಯ್ತಾ ಹೇಳಿದ. ಮರುಕ್ಷಣವೇ ಬದಲಾದವನು, ನೋವಾಗಲೇಬೇಕು, ಬಂದಿದ್ದು ಮಾತನಾಡಿದ್ದು ನಿನ್ನದೇ ತಪ್ಪು, ಗೆಟ್ ಔಟ್ ಎಂದಿದ್ದ. ಆ ಕಡೆ ಹೊರಟವಳ ನೋಡಿ, ಹೊರಗೆ ಹೋಗುವ ಬಾಗಿಲಿರೋದು ಈ ಕಡೆಗೆ, ದಿನಾ ಬರ್ತೀಯಾ ಗೊತ್ತಾಗೋಲ್ವಾ? ಆಗಲ್ಲ ಚಿನ್ನಯ್ಯ ಕೂಗಿದರು. ಏನು ಎಂದು ಕೇಳಿ ಹೋಗ್ತೀನಿ, ಒಂದು ಮಾತು ನೀವು ಯಾಕೆ ಹಾಗೆ ಹೇಳಿದ್ದು, ನಾನು ದಿನಾ ಬರ್ತಿದ್ದೆ ತಾನೆ, ಧೈರ್ಯ ಮಾಡಿ ಮೆಲ್ಲಗೆ ಹೇಳಿದಳು. ಗೌತಮ್ಗೆ ಅರ್ಥವಾಗದೆ, ಹೇಳೋ ಮಾತೆಲ್ಲ ನಿಂಗೆ ಅಂದ್ಕೊಳ್ಬೇಡ, ಆ ಹೆಂಗಸಿನ ಜೊತೆ ಇನ್ನೊಮ್ಮೆ ಮಾತಾಡಿದರೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಹೇಳಿದವನ ಮನದಲ್ಲಿ ಎಲ್ಲೋ ಸುಪ್ತವಾಗಿ ಅಡಗಿದ್ದ ಭಯ ಎಡೆ ಎತ್ತುತ್ತಿತ್ತು. ಚಂದನ, ಯಾಕೆ ಮಾತಾಡಿದ್ರೆ ಏನು ತಪ್ಪು? ನಾಲಿಗೆ ತುದಿಗೆ ಬಂದ ಮಾತುಗಳನ್ನು ಅಲ್ಲೇ ತಡೆ ಹಿಡಿದಿದ್ದಳು. ಮಹೇಂದ್ರ ಅವರು ಹೇಳಿದ ಮಾತುಗಳು ನೆನಪಾಗಿತ್ತು. ನೋವು ಕೋಪ ಎರಡನ್ನೂ ಕೊಡುವ ವಿಷಯ ಮಾತನಾಡುವುದು ಬೇಡ ಎನಿಸಿ ಕಿಟಕಿ ಕಡೆ ಮುಖ ಮಾಡಿದವನ ಹಾಗೆಯೇ ಬಿಟ್ಟು ಹೋಗಲು ಇಷ್ಟವಿಲ್ಲದೆ ಕಾಫಿ ತರಲಾ ಕೇಳಿದ್ದಳು.
ಕೇಳಿದ ರೀತಿಗೆ ದನಿಯಲ್ಲಿದ್ದ ಕಳಕಳಿಗೆ ತಿರುಗಿ ನೋಡಿದ. ಹಿಂದಿನಂತೆ ನೋಟ ಅವನು ತಿರುಗುತ್ತಲೇ ನೆಲದ ಕಡೆ ನೋಟ ನೆಟ್ಟಿದ್ದಳು. ಕಣ್ಣಿಗೆ ಕಣ್ಣು ಸೇರಿಸಿದ್ದು ಬೆರಳೆಣಿಕೆಯಷ್ಟು ಸಲವೂ ಇರಲಿಲ್ಲ. ಏನೋ ಹೇಳಲು ಬಂದವನು ಅದನ್ನು ಮರೆತವನಂತೆ ನನ್ನಿಂದ ದೂರ ಉಳಿದು ಬಿಡು ಹೇಳಿ ಅವನೇ ಹೊರಗೆ ನಡೆದಿದ್ದ. ಯೋಚಿಸಿದ್ದ ಅವಳಿಗೆ ಏನೇನೂ ಅರ್ಥವಾಗಲಿಲ್ಲ. ಚಿನ್ನಯ್ಯನ ಜೊತೆ ಮಾತಾಡಿ ಬಂದವಳು ಡೈನಿಂಗ್ ಟೇಬಲ್ ಬಳಿ ಕುಳಿತಿದ್ದ ಇಂದ್ರಾಣಿಯವರನ್ನು ನೋಡಿ ಒಮ್ಮೆ ಮನೆಯೊಳಗೆ ಗಮನಿಸಿ ಬರ್ತೀನಿ ಆಂಟಿ ಎಂದವಳು ಹೊರಗೆ ನಡೆದಿದ್ದಳು. ಗೌತಮ್ ಕಾರಿನ ಬಳಿ ಮೊಬೈಲ್ನಲ್ಲಿ ಮಾತನಾಡುತ್ತಾ ನಿಂತಿದ್ದ. ಹಾಗೇ ನೋಡಿದವಳು ಗಂಭೀರತೆಯಲ್ಲೂ ಚೆಲುವಿದೆ ಎನಿಸಿತು. ನಿಂತ ನಿಲುವನ್ನು ಕಣ್ಣು ತುಂಬಿಕೊಂಡು ಎದುರಿನಲ್ಲೇ ನಡೆದಿದ್ದಳು. ಮಾತನಾಡಿ ಮುಗಿಸಿದ್ದರಿಂದ ಮೊಬೈಲ್ ಕಾಲ್ ಕಟ್ ಮಾಡಿದವನು, ಏಯ್ ಒಂದು ನಿಮಿಷ ನಿಲ್ಲು ಎಂದಿದ್ದ. ಸೀಟಿನ ಮೇಲಿದ್ದ ಎಲೆಯಿಂದ ಸುತ್ತಿದ್ದ ಮಲ್ಲಿಗೆ ಹೂವನ್ನು ಕೈಗೆತ್ತಿಕೊಂಡು ಅವಳತ್ತ ಹಿಡಿದಿದ್ದ. ಮೊದಲು ನೋಡಿ ಕಣ್ಣರಳಿಸಿದರೂ ತೆಗೆದುಕೊಂಡಿದ್ದಳು. ಹಾಗೇ ನಿಂತವಳ ನೋಡಿ, ಪಾವನಿಗೆ ಕೊಂಡದ್ದು, ಆ ಹುಡುಗ ಹೆಚ್ಚು ಕೊಟ್ಟು ಬಿಟ್ಟ, ವೇಸ್ಟ್ ಆಗಬಾರ್ದಲ್ವಾ? ಏನು ಇಲ್ಲೇ ಹೀಗೆ ನೋಡ್ತಾ ನಿಂತಿದ್ಯಾ, ಹೊರಡು ಎಂದು ಸ್ಪೆಷಲ್ ಆಗಿ ಹೇಳಬೇಕಾ ಎಂದಾಗ ಬೇಡ ಎನ್ನುವಂತೆ ತಲೆಯಾಡಿಸಿ ನಡೆದಿದ್ದಳು. ಮಗನ ಅಸಮಾಧಾನ ಅರಿತ ಇಂದ್ರಾಣಿ ಅವರು, ಅವನು ಊಟಕ್ಕೆ ಬರುವ ಸಮಯ ಯಾವುದು, ಅವನು ಊಟ ಮಾಡಿ ಹೋಗಲಿ ಎಂದುಕೊಂಡು ಅವರ ರೂಮಿನಲ್ಲಿ ಉಳಿದರು. ಗೌತಮ್ ಕೂಡ, ನಾನು ಊಟ ಮಾಡುವ ಸಮಯದಲ್ಲಿ ಆ ಹೆಂಗಸು ಇದ್ದರೆ ಕೋಪದಲ್ಲಿ ಏನಾದರೂ ಹೇಳಿಯೇ ತೀರುತ್ತೇನೆ, ಆಕೆ ಊಟ ಮುಗಿಸಿ ಹೋಗಲಿ ಎಂದುಕೊಂಡವನು ನಿನ್ನೆಗೂ ಇಂದಿಗೂ ಎಷ್ಟು ವ್ಯತ್ಯಾಸ. ಹುಟ್ಟಿದಾಗಿನಿಂದ ಹಂಬಲಿಸಿದ ಪ್ರೀತಿ ಇಂದು ನನ್ನ ಮುಂದೆ ಬಂದಿದೆ. ಆದರೆ ಅದನ್ನು ಸ್ವೀಕರಿಸುವ ಮನಸ್ಸಿಲ್ಲ. ಸ್ವೀಕರಿಸೋದಿರಲಿ, ನನ್ನ ಅಕ್ಕಪಕ್ಕ ಕಣ್ಮುಂದೆ ನುಸುಳಿದರೂ ಸಹಿಸಲು ಆಗುತ್ತಿಲ್ಲ. ಆರಾಮವಾಗಿ ಇತ್ತು ಬದುಕು. ಈ ನಾಲಾಯಕ್ ಬಂದು ಅರ್ಧ ಹಾಳು ಮಾಡಿದ್ಲು. ಈಗ ಈ ಹೆಂಗಸು ಬಂದಿದ್ದಾರೆ ಪೂರ್ತಿ ನೆಮ್ಮದಿ ಹಾಳು ಮಾಡಲು. ರೂಮಿನಿಂದ ಹೊರಗೆ ಬರದೆ ಉಳಿದ. ಬಂದ ಮಹೇಂದ್ರ ಅವರು, ಬಾರೋ ಊಟ ಮಾಡೋಣ, ಅಡಿಗೆ ಆಗಿದೆ ಎಂದಾಗ ಇಲ್ಲಿಗೆ ಸ್ವಲ್ಪ ಕಲಿಸಿ ಬಿಡಲು ಹೇಳಿ ಚಿನ್ನಯ್ಯನಿಗೆ ಎಂದಿದ್ದ. ಅವರು ಸ್ವಲ್ಪ ದಿನ ಅಭ್ಯಾಸ ಆಗುವವರೆಗೂ ಏನೂ ಮಾಡಲು ಆಗೋದಿಲ್ಲ ಎಂದುಕೊಂಡವರು ಚೆನ್ನಯ್ಯನಿಗೆ ರೂಮಿಗೆ ಊಟ ಕೊಟ್ಟು ಬಿಡುವಂತೆ ಹೇಳಿದರು. ಅವರು ಊಟ ಬಡಿಸಿಕೊಂಡು ಅವನ ರೂಮಿನ ಕಡೆ ನಡೆದಿದ್ದನ್ನು ನೋಡಿದ ಇಂದ್ರಾಣಿ ಅವರು, ನನ್ನಿಂದಲೇ ಡೈನಿಂಗ್ ಟೇಬಲ್ಗೆ ಬರದೆ ಉಳಿದಿದ್ದಾನೆ, ಇಲ್ಲಿಂದ ಹೊರಟು ಬಿಡಲೆ, ಅವನು ನೆಮ್ಮದಿಯಾಗಿರಲಿ, ಕೆಲಸದಿಂದ ಬಂದಾಗಿನಿಂದ ಎಲ್ಲರ ಮೇಲೆ ರೇಗಾಡುತ್ತಲೇ ಇದ್ದಾನೆ ಎಂದುಕೊಂಡು ಅದನ್ನು ಮಹೇಂದ್ರ ಅವರಿಗೆ ಹೇಳಿಕೊಂಡಾಗ ಅವರು, ನಿನ್ನಿಂದಲೇ ಆರದ ಗಾಯ ಆಗಿದೆ, ಅದನ್ನು ನೀನೇ ಸರಿಪಡಿಸಬೇಕು. ಆ ದಿನಗಳಲ್ಲಿ ಅವನ ಜೊತೆ ಇದ್ದು ಬದುಕಲ್ಲಿ ತಪ್ಪು ಯಾವುದು ಸರಿ ಯಾವುದು ಎಂದು ಹೇಳಿಕೊಡಲಿಲ್ಲ. ನಿನ್ನ ಅವಶ್ಯಕತೆಗೆ ಅವನಿಗೆ ಇನ್ನೂ ಇದೆ. ನಿನ್ನನ್ನು ಕ್ಷಮಿಸಿದ ಎಂದರೆ ಹೆಣ್ಣುಗಳನ್ನು ದ್ವೇಷಿಸುವುದು ಬಿಡುತ್ತಾನೆ. ನಿಧಾನಕ್ಕೆ ಮಾತನಾಡಿ ಒಪ್ಪಿಸಿ ಒಂದು ಒಳ್ಳೆ ಹುಡುಗಿಯನ್ನು ತಂದು ಮದುವೆ ಮಾಡೋಣ, ಅವನು ಎಲ್ಲರಂತೆ ಬದುಕುವುದನ್ನು ನಾನು ನೋಡಬೇಕು ಎಂದಾಗ ಇಂದ್ರಾಣಿ ಅವರ ನಿರ್ಧಾರ ಮತ್ತಷ್ಟು ಗಟ್ಟಿಯಾಗಿತ್ತು.
ನನ್ನಿಂದ ಉಂಟಾಗಿರುವ ಸಮಸ್ಯೆಯನ್ನು ನಾನೇ ಸರಿಪಡಿಸಬೇಕು. ಹೀಗೆ ಮೂಲೆಯಲ್ಲಿ ಉಳಿಯಬಾರದು. ತಪ್ಪು ಮಾಡಿದ್ದೇನೆ, ಅದನ್ನು ತಿದ್ದಿಕೊಳ್ಳಲು ಧೈರ್ಯದಿಂದ ಮುಂದೆ ನಡೆಯಬೇಕು. ತಪ್ಪು ಹೆಜ್ಜೆ ಇಡುವಾಗ ಧೈರ್ಯ ಹೀಗೆಲ್ಲಿ ಹೋಯಿತು ಎಂದು ಯೋಚಿಸಿ ನಿರ್ಧರಿಸಿದರು. ಗೌತಮ್ ಮರುದಿನ ಎಂದಿನಂತೆ ಸೂರ್ಯ ನಮಸ್ಕಾರದ ನಂತರ ದೊಡ್ಡ ಕಂಬಕ್ಕೆ ಒರಗಿ ಕಾಯುತ್ತಾ ನಿಂತ. ನಾಲಾಯಕ್, ಟೈಮ್ ಸೆನ್ಸ್ ಇಲ್ಲ ಗೊಣಗಿಕೊಂಡು ತುಳಸಿ ಪೂಜೆಗೆ ತಟ್ಟೆ ಹಿಡಿದು ಬಂದವಳ ನೋಡಿದವನ ನೋಟ ಅವಳ ಮುಡಿಯಲ್ಲಿದ್ದ ಎರಡು ಎಲೆ ಮಲ್ಲಿಗೆ ಹೂವಿನ ಕಡೆಗಿತ್ತು. ಹಿಂದಿನ ತನ್ನ ತಾನೇ ಕೊಟ್ಟ ಕ್ಷಣ ನೆನಪಾಗಿತ್ತು. ಪೂಜೆ ಮುಗಿಸಿದ ಚಂದನ ಇತ್ತ ನೋಡುತ್ತಾ ನಿಂತವನ ನೋಡಿ ಮುಡಿದಿದ್ದ ಹೂವಿನ ಎಲೆಯನ್ನು ಒಮ್ಮೆ ಸವರಿದವಳಿಗೆ ಮುಡಿದಿದ್ದು ಸಾರ್ಥಕ ಎನ್ನುವ ಭಾವನೆ. ಇಬ್ಬರ ನಡುವೆ ಮೂಡುತ್ತಿರುವ ಅನುಭೂತಿಯ ವಿಷಯಕ್ಕೆ ಒತ್ತು ಕೊಟ್ಟು ಯಾವ ಮಾತುಗಳೂ ನಡೆಯುತ್ತಿರಲಿಲ್ಲ. ಆದರೆ ಭಾವನೆಗಳು ಮಾತ್ರ ಬಂಧನಕ್ಕೆ ಸಿಗದೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿಕೊಳ್ಳುತ್ತಿದ್ದವು, ಮಾತುಕತೆಗಳಿಲ್ಲದೆ. ಗೌತಮ್ ಸ್ನಾನ ಮುಗಿಸಿ ಹಾಗೆ ಫೋನಿನಲ್ಲಿ ಮಾತನಾಡುತ್ತಾ ಮನೆಯ ಹೊರಗೆ ಬಂದವನು ಅಂಗಳದಲ್ಲಿ ರಂಗೋಲಿ ಬಿಡಿಸುತ್ತಿದ್ದ ಇಂದ್ರಾಣಿಯವರನ್ನು ನೋಡಿ ಒಳಗೆ ನಡೆದಿದ್ದ. ಆಕೆ ರಂಗೋಲಿ ಬಿಟ್ಟು ಒಂದಿಷ್ಟು ಅರಳಿದ ಹೂಗಳನ್ನು ಬಿಡಿಸಿಕೊಂಡು ಒಳಗೆ ಬಂದ ನಂತರ ಗೌತಮ್ ಹೊರಗೆ ಬಂದಿದ್ದ. ಅಲ್ಲೇ ಇದ್ದ ನೀರಿನ ಪೈಪನ್ನು ನೋಡಿ ಅದಕ್ಕೆ ಹೊಂದಿಕೊಂಡಿದ್ದ ನಲ್ಲಿಯನ್ನು ತಿರುಗಿಸಿ ಕಾಲಿನಲ್ಲೇ ಪೈಪಿನ ತುದಿಯನ್ನು ರಂಗೋಲಿಯ ಕಡೆ ತಿರುಗಿಸಿದ್ದ. ನೋಡು ನೋಡುತ್ತಲೇ ಚುಕ್ಕಿ ರೇಖೆಗಳೊಂದಿಗೆ ಸುಂದರ ರೂಪ ಪಡೆದಿದ್ದ ರಂಗೋಲಿ ಅಲಿಸಿ ಹೋಗಿತ್ತು. ಅದನ್ನು ನೋಡುತ್ತಲೇ ಅವನ ಮನ ವಿಚಿತ್ರ ತೃಪ್ತಿ ಅನುಭವಿಸುತ್ತಿತ್ತು. ಹೊರಗೆ ಬಂದ ಮಹೇಂದ್ರ ಅವರು, ಗೌತಮ್ ನೀನು ಮಾಡಿದ ತಪ್ಪು. ಚಂದನ ಕೈಯಿಂದ ಪುಡಿ ಪಡೆದು ಬರೆದಿದ್ದಳು. ಈಗ ನೀನು ಮಾಡಿದ್ದು ನೋಡಿದರೆ ನೋವು ಪಡ್ತಾಳೆ. ನಿನಗಿಷ್ಟ ಇಲ್ಲದಿದ್ದರೆ ಸುಮ್ಮನೆ ಇರಬೇಕಾಗಿತ್ತು ಎಂದು ಹೇಳುವ ವೇಳೆಗೆ ಬಾಗಿಲ ಬಳಿ ಇಂದ್ರಾಣಿ ಬಂದಿದ್ದರು. ಅದು ಗೌತಮ್ ಗಮನಕ್ಕೂ ಬಂದಿತ್ತು. ನೋಡಿ ತಾತ, ಈ ಮನೆಯ ಅಂಗಳ ಇಷ್ಟು ದಿನ ಹೇಗೆ ಖಾಲಿಯಾಗಿತ್ತೋ ಇನ್ನು ಮುಂದೆ ಕೂಡ ಹಾಗೇ ಇರಬೇಕು. ಯಾವುದೇ ಹೊಸ ಅಭ್ಯಾಸಗಳಿಗೆ ಹೊಂದಿಕೊಳ್ಳಲು ನನಗಿಷ್ಟವಿಲ್ಲ. ಯಾವುದೇ ಬದಲಾವಣೆಯನ್ನು ನಾನು ಬಯಸುವುದಿಲ್ಲ ಹೇಳಿ ಅವರನ್ನು ದಾಟಿಕೊಂಡು ಒಳಗೆ ನಡೆದಿದ್ದ. ಹೊರಬಂದ ಅಂಗಳ ನೋಡುತ್ತಾ ನಿಂತ ಇಂದ್ರಾಣಿ ಅವರಿಗೆ, ಬೇಸರ ಮಾಡಿಕೊಳ್ಬೇಡ, ಅವನ ಮನದಲ್ಲಿನ ಕಹಿ ಈ ರೂಪದಲ್ಲಾದರೂ ತೊಳೆದು ಹೋಗಲಿ ಎಂದಿದ್ದರು. ನಕ್ಕ ಇಂದ್ರಾಣಿ, ಪರವಾಗಿಲ್ಲ ಬಿಡಿ ಮಾವ, ನಮ್ಮ ತಾಯಿ ಹೇಳ್ತಾ ಇದ್ದರು, ತಾಯಿ ಬಿಟ್ಟ ರಂಗೋಲಿಯನ್ನು ಅಂಬೆಗಾಲಿಡುತ್ತಾ ಮಗು ಅಳಿಸಿದಾಗ ತಾಯಿಗೆ ಸಿಗುವ ಸಂತೋಷವೇ ಬೇರೆ. ನಿನ್ನಂಥವಳಿಗೆ ಅದು ಅರ್ಥ ಆಗುವುದಿಲ್ಲ ಎಂದಿದ್ರು. ನಾನು ಹಾಕಿದ ರಂಗೋಲಿ ನನ್ನ ಮಗ ಅಳಿಸಿದನಲ್ಲ ಬಿಡಿ ಎಂದವರು ಜಿನುಗಿದ ಕಣ್ಣೀರು ಅವರಿಗೆ ಕಾಣದಿರಲೆಂದು ಒಳಗೆ ನಡೆದಿದ್ದರು. ದಿನಗಳು ಕಳೆಯುತ್ತಲೇ ಒಂದೇ ಸೂರಿನಡಿರಲೇಬೇಕಾದ ಅನಿವಾರ್ಯತೆ ಇದ್ದುದರಿಂದ ಎಲ್ಲರೂ ಅಂತಹ ಒಂದು ವಾತಾವರಣಕ್ಕೆ ಮೂವರು ಒಗ್ಗಿಕೊಂಡಿದ್ದರು. ಅಂದು ಗೌತಮ್ ಕಾಲೇಜಿಗೆ ಸಂಬಂಧಪಟ್ಟ ಅದರ ಹಿಂಭಾಗದಲ್ಲಿ ಕಟ್ಟಿಸುತ್ತಿದ್ದ ಹೊಸ ಕಟ್ಟಡದ ಒಂದಿಷ್ಟು ಬದಲಾವಣೆಗಳ ಬಗ್ಗೆ ಚರ್ಚಿಸಲು ಕಾಲೇಜಿನ ಬಳಿ ಬಂದಿದ್ದವನು ಅವರನ್ನೊಮ್ಮೆ ಭೇಟಿಯಾಗಿ ಬೇಕಾದ ಮಾಹಿತಿಗಳನ್ನು ಪಡೆದುಕೊಂಡು ಹೊರಗೆ ಬಂದಿದ್ದ.
ದೂರದಲ್ಲೇ ನಡೆದು ಹೋಗುತ್ತಿದ್ದ ಚಂದನ ಎಲ್ಲರ ನಡುವೆ ಎಲ್ಲರಿಗಿಂತ ಬೇರೆಯಾಗಿಯೇ ಕಂಡಿದ್ದಳು. ಹೇಗೋ ಮನೆಗೆ ಹೋಗುತ್ತಿದ್ದೇನೆ, ಇದನ್ನು ಕರೆದುಕೊಂಡು ಹೋದರೆ ಆಯಿತು, ಇನ್ನು ಇದು ಆ ಆಮೆ ನಡಿಗೆಯಲ್ಲಿ ಮನೆ ಸೇರುವಷ್ಟರಲ್ಲಿ ಅಷ್ಟೇ ಎಂದುಕೊಂಡವನಿಗೆ ಅವಳು ಒಮ್ಮೊಮ್ಮೆ ತನ್ನನ್ನು ನೋಡಿ ಓಡಿ ಹೋಗುವುದು ನೆನಪಾಗಿ, ಇದನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ, ಅದಿರಲಿ ಈ ನಾಲಾಯಕನ್ನು ನಾನ್ಯಾಕೆ ಅರ್ಥ ಮಾಡಿಕೊಳ್ಬೇಕು, ಮನೆಗೆ ಡ್ರಾಪ್ ಮಾಡಿದರೆ ಆಯಿತು ಎಂದುಕೊಂಡೇ ಎರಡೆಜ್ಜೆ ಇಟ್ಟವನು ಹಾಗೆ ನಿಂತುಬಿಟ್ಟ. ಬೈಕಿನಲ್ಲಿ ಬಂದ ಒಂದು ಹುಡುಗ ಚಂದನಳ ಮುಂದೆ ಗಾಡಿ ನಿಲ್ಲಿಸಿ ಇಳಿದಿದ್ದ. ಅವಳಿಂದ ಪುಸ್ತಕ ಪಡೆದವನು ನಗು ನಗುತ್ತಾ ಮಾತನಾಡಿದ್ದ. ಚಂದನ ಕೂಡ ನಗು ನಗುತ್ತಾ ಉತ್ತರಿಸಿದಳು. ಅವನು ತಾನೇ ಡ್ರಾಪ್ ಮಾಡುವಂತೆ ಕರೆದಾಗ ಪರವಾಗಿಲ್ಲ ಎಂದು ಹೇಳಿ ಬಾಯಿ ಎನ್ನುವಂತೆ ಕೈಯಾಡಿಸಿ ನಡೆದಿದ್ದಳು. ಈ ಹುಡುಗನಿಗಾಗಿ ಅವಳ ಮುಖದಲ್ಲಿ ಮೂಡಿದ್ದ ನಗು ಅವನಿಗೆ ಪ್ರಶ್ನೆಯಾಗಿ ಕಾಡಿತ್ತು. ತನ್ನ ಬಳಿ ಬಂದು ನಕ್ಕಿದ್ದು ನೆನಪಾಗಲಿಲ್ಲ. ಮುಷ್ಟಿ ಬಿಗಿ ಹಿಡಿದವನು ತನ್ನ ಕಾರಿನ ಕಡೆ ನಡೆದಿದ್ದ. ಚಂದನ ತನ್ನ ಮುಂದೆಯೇ ತನ್ನತ್ತ ನೋಡದೆ ನಡೆದ ಗೌತಮ್ನನ್ನು ನೋಡಿ, ಮನೆಗೆ ಹೋಗ್ತಿರ್ಬೋದು, ನನ್ನನ್ನು ಕರೆಯದೆ ಹೋಗ್ತಿದ್ದಾರೆ, ಕರೆಯುವರೇನೋ ಎಂದು ನೋಡುತ್ತಾ ನಿಂತಳು. ಕಾರಿನ ಡೋರನ್ನು ಜೋರಾಗಿ ಹಾಕಿದವನು ಕಾರ್ ಸ್ಟಾರ್ಟ್ ಮಾಡಿ ಹೇಳತೀರದ ಭಾವದಿಂದ ಒಮ್ಮೆ ಅವಳ ಕಡೆ ನೋಡಿ ಮುಂದೆ ಸಾಗಿದ್ದ. ಕತೆ ಮುಂದುವರಿಯುತ್ತದೆ.